ಪ್ರದೇಶದಲ್ಲಿ ಮಿತಿ ಮೀರಿದೆ ಕಾಡಾನೆಗಳ ಹಾವಳಿ. ಇವತ್ತು ಕರ್ನಾಟಕದಿಂದ 5 ಕುಮ್ಕಿ ಆನೆಗಳನ್ನ ಹಸ್ತಾಂತರ ಮಾಡಲಾಗುತ್ತೆ. ವಿಧಾನಸೌಧದ ಮುಂಭಾಗದಲ್ಲಿ ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಆಂಧ್ರಪ್ರದೇಶದಲ್ಲಿ ಕಾಡಾನೆಗಳ ಹಾವಳಿ ಮಿತಿ ಮೀರ್ತಾ ಇದೆ. ಇವತ್ತು ಕರ್ನಾಟಕದಿಂದ 5 ಕುಮ್ಕಿ ಆನೆಗಳನ್ನ ಹಸ್ತಾಂತರ ಮಾಡೋದ್ರ ಮೂಲಕ ಕಾರ್ಯಾಚರಣೆಗೆ ಅನುವು ಮಾಡಿಕೊಡ್ಲಾಗುತ್ತೆ. ವಿಧಾನಸೌಧದ ಮುಂಭಾಗದಲ್ಲಿ ಈ ಹಸ್ತಾಂತರ ಕಾರ್ಯಕ್ರಮ ಇದೆ. ಈಗಾಗಲೇ ವಿಧಾನಸೌಧಕ್ಕೆ ಕುಮ್ಕಿ ಆನೆಗಳು ಆಗಮಿಸಿದ್ದಾವೆ. 2 ಆನೆಗಳು ಶಿವಮೊಗ್ಗದ ಸಕ್ಕರೆ ಬೈಲಿನಿಂದ ಆಗಮಿಸಿರೋದು. ಇನ್ನು ಕೊಡಗಿನ ದುಬಾರಿಯಿಂದ 3 ಆನೆಗಳನ್ನ ಕರೆಸಲಾಗಿದೆ. ಇನ್ನು ಆನೆಗಳ ಜೊತೆಗೆ ರಾಜ್ಯದ ಅರಣ್ಯ ಸಿಬ್ಬಂದಿ ಕೂಡ ಹೋಗ್ತಾರೆ. ಕಾರಣ, ನಮ್ಮ ರಾಜ್ಯದ ಅರಣ್ಯ ಸಿಬ್ಬಂದಿ ಏನಿದ್ದಾರೆ ಈ ರೀತಿ ಆನೆಗಳನ್ನ ಬಳಸಿ ಕಾಡಾನೆಗಳನ್ನ ಸೆರೆ ಹಿಡಿಯೋದ್ರಲ್ಲಿ ಬಹಳ ಸ್ಕಿಲ್ ಇದೆ. ಹಾಗಾಗಿನೇ ಆಂಧ್ರಪ್ರದೇಶ, ತಮಿಳುನಾಡು ಸೇರಿದಂತೆ ಅನೇಕರು ಬಂದು ಇಲ್ಲಿ ತರಬೇತಿ ಪಡ್ಕೊಂಡು ಹೋಗ್ತಾರೆ. ಆನೆಗಳ ಮಾವುತರು ಕೂಡ ಆಂಧ್ರ ಪ್ರದೇಶಕ್ಕೆ ತೆರಳ್ತಾರೆ. ಆಂಧ್ರದ ಸಿಬ್ಬಂದಿಗೆ ತರಬೇತಿ ನೀಡಿ ಮಾವುತರು ವಾಪಸ್ ಆಗ್ತಾರೆ. ಈ ಹಿಂದೆ ನೋಡಿ, ತಮಿಳುನಾಡು, ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ಕಡೆಯಿಂದ ಕೂಡ ಅರಣ್ಯಾಧಿಕಾರಿಗಳು ಬಂದು ನಮ್ಮ ಬೆಳಗಾವಿಯಲ್ಲಿನೇ ಅರಣ್ಯ ಸಿಬ್ಬಂದಿಯಿಂದ ತರಬೇತಿ ಪಡ್ಕೊಂಡು ಹೋಗಿದ್ರು. ಈಗ ಆಂಧ್ರ ಪ್ರದೇಶದ ಸರದಿ, ಅಲ್ಲೂ ಕೂಡ ಕಾಡಾನೆಗಳ ಹಾವಳಿ ಹೆಚ್ಚಾಗ್ತಾನೆ ಇದೆ. ಕಾಡಾನೆಗಳನ್ನ ಕಾಡಿಗಟ್ಟುವಂತ ಕಾರ್ಯಾಚರಣೆ ಆಗ್ಬೇಕು ಅಂದ್ರೆ ಸಾಕಾನೆಗಳು ಬೇಕು. ಅದಕ್ಕೆ ಆನೆಗಳನ್ನ ಟ್ರೈನ್ ಅಪ್ ಮಾಡಿರ್ಬೇಕು, ಅರಣ್ಯಾಧಿಕಾರಿಗಳು ಕೂಡ ಅದೇ ರೀತಿ ತರಬೇತಿ ಪಡ್ಕೊಂಡಿರ್ಬೇಕು. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಕಾಡಾನೆಯನ್ನ ಓಡಿಸುವಂತ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ತರಬೇತಿ ಪಡ್ಕೊಂಡಿರುವಂತ ಅನೇಕ ಅರಣ್ಯಾಧಿಕಾರಿಗಳಿದ್ದಾರೆ. ಹಾಗಾಗಿ ಅವರು ಕೂಡ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ತೆರಳ್ತಾರೆ. ಈ ಕಾಡಾನೆಗಳನ್ನ ಓಡಿಸುವಂತ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾರೆ. ಒಟ್ಟು 5 ಕುಮ್ಕಿ ಆನೆಗಳನ್ನ ಆಂಧ್ರ ಪ್ರದೇಶಕ್ಕೆ ಕರ್ಕೊಂಡು ಹೋಗಲಾಗುತ್ತೆ. ಅವ್ರ ಜೊತೆಗೆ ಮಾವುತರು ಇರ್ತಾರೆ, ಅರಣ್ಯ ಅಧಿಕಾರಿಗಳು ಕೂಡ ಇರ್ತಾರೆ. ಅಲ್ಲಿ ಕಾಡಾನೆಯ ಹಾವಳಿ ಹೆಚ್ಚಾಗಿರೋದ್ರಿಂದ ಈ ಆಪರೇಷನ್ಗೆ ಈಗ ಸಜ್ಜಾಗಿದ್ದಾರೆ. 2 ಆನೆಗಳು ಶಿವಮೊಗ್ಗದ ಸಕ್ಕರೆಬೈಲಿನಿಂದ ಬಂದಿರೋದು, ಕೊಡಗಿನ ದುಬಾರೆಯಿಂದ 3 ಆನೆಗಳು, ಒಟ್ಟು 5 ಆನೆಗಳನ್ನ ಕರೆತರಲಾಗಿದೆ. ಆನೆಯ ಜೊತೆಗೆ ಆ ಆನೆಗಳ ಮಾವುತರು, ಅರಣ್ಯ ಸಿಬ್ಬಂದಿ ಈ ಆಪರೇಷನ್ ನಡೆಸೋದಕ್ಕೆ, ಕಾಡಾನೆಗಳನ್ನ ಓಡಿಸೋದಕ್ಕೆ ಬೇಕಾಗಿರುವಂತ ಕಾರ್ಯಾಚರಣೆಗೆ ಏನ್ ತರಬೇತಿ ಪಡ್ಕೊಂಡಿರ್ತಾರಲ್ಲ ಆ ನಿಪುಣ ಅರಣ್ಯಾಧಿಕಾರಿಗಳು, ಸಿಬ್ಬಂದಿಗಳು ಕೂಡ ಆಂಧ್ರ ಪ್ರದೇಶಕ್ಕೆ ತೆರಳ್ತಾರೆ. ವಿಧಾನಸೌಧದ ಮುಂಭಾಗಕ್ಕೆ ನೋಡಿ ಈಗಾಗಲೇ ಆನೆಗಳು ಬಂದಿದ್ದಾವೆ, ಹಸ್ತಾಂತರ ಕಾರ್ಯಕ್ರಮ ನಡೆಯುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
Andhra ಸರ್ಕಾರಕ್ಕೆ 5 ಕುಮ್ಕಿ ಆನೆಗಳನ್ನು ರಾಜ್ಯ ಸರ್ಕಾರ ಹಸ್ತಾಂತರವನ್ನು ಮಾಡ್ತಾ ಇದೆ. ಆಂಧ್ರ DCM ಹಾಗೆ ಅರಣ್ಯ ಸಚಿವರಾಗಿರುವಂಥ ಪವನ್ ಕಲ್ಯಾಣ್ ಅವರಿಗೆ ವಿಧಾನಸೌಧದ ಮುಂಭಾಗದಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಹಾಗೆ DCM ಜೊತೆಗೆ ಅರಣ್ಯ ಸಚಿವರಾಗಿರುವಂಥ ಈಶ್ವರ್ ಖಂಡ್ರೆ ಅವರು ಹಸ್ತಾಂತರವನ್ನು ಮಾಡ್ತಾ ಇದ್ದಾರೆ. ನಾವು ನೋಡ್ತಾ ಇರ್ಬೋದು, ವಿಧಾನಸೌಧದ ಆವರಣದ ಒಳಗಡೆ ಈಗ ಆಂಧ್ರ ಸರ್ಕಾರಕ್ಕೆ ಏನು ಹಸ್ತಾಂತರವನ್ನು ಮಾಡ್ತಾರೆ. 5 ಆನೆಗಳನ್ನು ಈಗ ವಿಧಾನಸೌಧಕ್ಕೆ ಕರೆತರಲಾಗಿದೆ. ಇದೀಗ ವಿಧಾನಸೌಧದ ಪೂರ್ವದ್ವಾರದ ಬಳಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ಅದನ್ನು ಆಂಧ್ರ ಪ್ರದೇಶ ಸರ್ಕಾರಕ್ಕೆ ಈ ಆನೆಗಳನ್ನು ಹಸ್ತಾಂತರ ಮಾಡಲಾಗ್ತಾ ಇದೆ. ಈ ಕುಮ್ಕಿ ಆನೆಗಳಂದರೆ ಪಳಗಿದಂತಹ ಆನೆಗಳು. ಆಂಧ್ರ ಪ್ರದೇಶದಲ್ಲೂ ಕೂಡ ಇತ್ತೀಚೆಗೆ ಸಾಕಷ್ಟು ಆಂಧ್ರ ಸರ್ಕಾರದಲ್ಲೂ ಕೂಡ ಆ ಅರಣ್ಯದ ಅಂಚಿನಿಂದ ಅಲ್ಲಿರುವಂತಹ ಗ್ರಾಮಗಳಿಗೆ ಇವತ್ತು ಆನೆಗಳು ದಾಳಿಯನ್ನು ಮಾಡ್ತಾ ಇದೆ. ಹಾಗಾಗಿ ನಮಗೆ ಪಳಗಿರುವಂತಹ ಆನೆಗಳು ಮತ್ತು ಅದರ ಜೊತೆ ಮಾವುತರನ್ನು ಕಳಿಸ್ಕೊಡ್ಬೇಕು ಅಂತೇಳಿ ಕಳೆದ ತಿಂಗಳ ಹಿಂದೆ ಆಂಧ್ರ DCM Pavan Kalyan ಅವರು ಕೂಡ ವಿಧಾನಸೌಧಕ್ಕೆ ಭೇಟಿಯನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದರು. ಹಾಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರನ್ನು ಕೂಡ ಭೇಟಿ ಮಾಡಿದರು, ಮನವಿಯನ್ನು ಸಲ್ಲಿಸಿದರು. ತದನಂತರ ಈಶ್ವರ್ ಖಂಡ್ರೆ ಅವರು ಹೈದರಾಬಾದ್ಗೆ ತೆರಳಿದಂಥ ಸಂದರ್ಭದಲ್ಲಿ ಆಂಧ್ರ ಮುಖ್ಯಮಂತ್ರಿಗಳಾಗಿರುವಂಥ ಚಂದ್ರಬಾಬು ನಾಯ್ಡು ಅವರನ್ನು ಕೂಡ ಭೇಟಿ ಮಾಡಿದರು. ಹಾಗೆ ಪವನ್ ಕಲ್ಯಾಣ್ ಅವರನ್ನು ಕೂಡ ಭೇಟಿ ಮಾಡಿದರು. ಆ ಸಂದರ್ಭದಲ್ಲೂ ಕೂಡ ಈಶ್ವರ್ ಖಂಡ್ರೆ ಅವರಿಗೆ ಆಂಧ್ರ ಸರ್ಕಾರ ಮನವಿಯನ್ನು ಮಾಡಿತ್ತು. ಆದಷ್ಟು ಬೇಗ 9 ಪಳಗಿರುವಂತಹ ಆನೆಗಳನ್ನು ನಮಗೆ ನೀವು ಕಳಿಸ್ಕೊಡ್ಬೇಕು ಅನ್ನುವಂಥ ಒಂದು ಮನವಿಯನ್ನು ಇಟ್ಟಿದ್ದರು. ಅದಕ್ಕೆ ಆ ಸಂದರ್ಭದಲ್ಲಿ ಭರವಸೆಯನ್ನು ಕೊಡಲಾಗಿತ್ತು, ಪರಿಶೀಲನೆಯನ್ನು ಮಾಡ್ತೇವೆ ನಿಮ್ಮ ಮನವಿಯನ್ನು ಅಂತೇಳಿ ಈಶ್ವರ್ ಖಂಡ್ರೆ ಅವರು ಕೂಡ ಅದಕ್ಕೆ ಭರವಸೆಯನ್ನು ಕೊಟ್ಟಿದ್ದರು. ತದನಂತರದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಈಗ ಆಂಧ್ರ ಸರ್ಕಾರಕ್ಕೆ 5 ಪಳಗಿರುವಂತಹ ಆನೆಗಳನ್ನು ಹಸ್ತಾಂತರ ಮಾಡೋದಕ್ಕೆ ಅರಣ್ಯ ಇಲಾಖೆ ಮುಂದಾಗಿದೆ. ಇವತ್ತು ಆ ವಿಧಾನಸೌಧದ ಮುಂಭಾಗದಲ್ಲಿ ಈ ಒಂದು ನೋಡ್ತಾ ಇರುವಂತಹ ಆನೆಗಳೇನಿದೆ, ಪಳಗಿರುವಂತಹ ಆನೆಗಳು, ಬೇರೆ ಬೇರೆ ಭಾಗಗಳಿಂದ ಈಗ ಆನೆಗಳನ್ನು ಇಲ್ಲಿಗೆ ಕರೆತರಲಾಗಿದೆ. 5 ಆನೆಗಳನ್ನು ಇವತ್ತು ಹಸ್ತಾಂತರವನ್ನು ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಆ ತರಬೇತಿಯನ್ನು ಪಡೆದಿರುವಂತಹ ಮಾವುತರನ್ನು ಕೂಡ ಅಲ್ಲಿಗೆ ಸದ್ಯಕ್ಕೆ ಅಲ್ಲಿ ಆಂಧ್ರದ ಸಿಬ್ಬಂದಿಗಳಿಗೆ ತರಬೇತಿಯನ್ನು ಕೊಡೋದಕ್ಕೂ ಕೂಡ ಇಲ್ಲಿಂದ ಕಳಿಸಲಾಗ್ತಾ ಇದೆ. ಹಾಗಾಗಿ ಆಂಧ್ರ ಮತ್ತು ಕರ್ನಾಟಕ ಸರ್ಕಾರದ ನಡುವೆ ಮತ್ತಷ್ಟು ಬಾಂಧವ್ಯ ಈ ಮೂಲಕ ವೃದ್ಧಿಯಾಗತ್ತೆ ಅನ್ನುವಂಥ ಆಶ್ವಾಸನೆಗಳು ಕೂಡ ಸರ್ಕಾರಕ್ಕೆ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಶಿವಕುಮಾರ್ ಜೋಹಳ್ಳಿ, TV5 Bengaluru.
ಸಿಕ್ಕಿದ್ರೆ ಯಾರು?